ಈ ಪದ್ಧತಿ ಬರೋಕ್ಕೆ ಕಾರಣ ಅಂದರೆ ಆರೋಗ್ಯ, ಆನಂದ, ನೆಮ್ಮದಿ ಮತ್ತು ಆದಾಯ. ಯಾವ ರೆಸಾರ್ಟ್ಗೆ ನಮ್ಮದು ಈ ತೋಟ ಕಡಿಮೆ ಇಲ್ಲ ಸರ್. ಪ್ರತಿಯೊಬ್ಬರು ಸಾಕೋಂಥದ್ದು, ಅನ್ನ ಹಾಕೋಂಥದ್ದು ಕೃಷಿ. ತೋಟದಲ್ಲಿ ಮನೆ ಕಟ್ಟಿರೋನೇ ಅದು ತೋಟ ಇನ್ನೂ ಇಂಪ್ರೂವ್ ಆಗೋಕ್ಕೆ 50% ತೋಟ ಇಂಪ್ರೂವ್ ಆಗುತ್ತೆ. ಇನ್ನು ನಮ್ಮ ಮಲೆನಾಡಿಗಿಂತ ಹೆಚ್ಚಾಗಿ ಈ ಮಳೆಗಾಲದಲ್ಲಿ ಆ ಥರ ಕಾಣುತ್ತೆ. 100 ಮರಕ್ಕೆ 10,000 ಅಂದ್ರೂ ಒಂದು 10 ಲಕ್ಷ ರೂಪಾಯಿ ದುಡ್ಡಾಯಿತು. ನಾವು 18 ವರ್ಷದಿಂದ ಮಾಡ್ತಾಯಿದ್ದೀವಿ. ಎಲ್ಲ ಬೆಳೆನೇ ಬರುತ್ತೆ. ನಿಧಾನ ಇರಬೇಕು, ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಯಾವುದಕ್ಕೆ ಏನೂ ಆಗಲ್ಲ, ಫಸ್ಟ್ ಕ್ಲಾಸಾಗಿ ಬರುತ್ತೆ, ಪ್ರತಿಯೊಂದು ಬೆಳೆನೂ ಬರುತ್ತೆ. ಭೂಮಿ ಈ ಥರ ಮಾಡ್ಬೇಕು ಸರ್. ಮುಂದಿನ ಪೀಳಿಗೆಗೆ ಒಳ್ಳೆ ಭೂಮಿ ಬಿಟ್ಕೊಡ್ಬೇಕಾಗಿದೆ. ನಮ್ಮ ಹೆಸರು ಅರುಣ್ ಕುಮಾರ್ ಅಂತ ಹೇಳಿ. ನಮ್ಮದು ಕುಣಿಗಲ್ ತಾಲೂಕು ಕೊತ್ತಗೆರೆ ಹೋಬಳಿ ಬಾಗೇನಹಳ್ಳಿ ಗ್ರಾಮ. ನಮ್ಮದು ಒಂದು 4 ಎಕರೆ ತೋಟ ಇದೆ. 4 ಎಕರೆ ತೋಟದಲ್ಲಿ ಸರ್ ನಾನು ಸಮಗ್ರ ಕೃಷಿ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲೇ ಮನೆ ಇದೆ. ಒಳ್ಳೆ ಗಾಳಿ, ಒಳ್ಳೆ ಆರೋಗ್ಯ, ಒಳ್ಳೆ ಕೆಲಸ ಆಗುತ್ತೆ. ನಾವೇ ಒಂದು ಕಡೆ, ತೋಟನೇ ಒಂದು ಕಡೆ ಆದರೆ ಅದು ತೋಟ ಇಂಪ್ರೂವ್ ಆಗಲ್ಲ ಸರ್. ತೋಟ ಯಾಕೆ ಇಂಪ್ರೂವ್ ಆಗಲ್ಲ ಅಂದರೆ, ಜನ ಅಂಗಡಿ ಹತ್ರನೋ ಇಲ್ಲ ಟೀ ಅಂಗಡಿ ಹತ್ರನೋ ಇಲ್ಲ ಅಲ್ಲೋ ಇಲ್ಲ ಕುಂತ್ಕೊಂಡಿದ್ರೆ ಟೈಮ್ ಹಂಗೇ ಮುಂದ್ಕೆ ಹೋಗ್ತದೆ ಹೊರ್ತು. ತೋಟದಲ್ಲೇ ಮನೆ ಇದ್ದರೆ ಬೆಳಿಗ್ಗೆ ಎದ್ದು ಏನಾರು ಒಂದು ಕೆಲಸ ಮಾಡ್ತೀವಿ, ಆರೋಗ್ಯ ಇರ್ತದೆ. ತೋಟದಲ್ಲೇ ಮನೆ ಕಟ್ಟಿ. ನಾನು ಯಾಕೆಂದರೆ ತೋಟದಲ್ಲಿ ಮನೆ ಕಟ್ಟಿರೋನೇ ಅದು ತೋಟ ಇನ್ನೂ ಇಂಪ್ರೂವ್ ಆಗೋಕ್ಕೆ 50% ತೋಟ ಇಂಪ್ರೂವ್ ಆಗುತ್ತೆ. ಇನ್ನು ತೋಟ ಒಂದು ಕಡೆ ಮನೆ ಒಂದು ಕಡೆ ಇದ್ದರೆ, ಗೌಡ ಒಂದು ಕಡೆ, ಗೌಡ ಒಂದು ಕೂಗು ಒಂದು ಕಡೆ ಆದರೆ ಅದು ಯಾವುದೇ ಕಾರಣಕ್ಕೂ ಅದು ಅಷ್ಟು ಫಲಿತಾಂಶ ಸಿಗಲ್ಲ. ತೋಟದಲ್ಲೇ ಮನೆ ಇರಬೇಕು. ತೋಟದಲ್ಲೇ ಮನೆ ಇದ್ರಂತೂ ಒಂದು ಕುರಿ, ಒಂದು ದನ, ಒಂದು ಮೇಕೆ, ಒಂದು ಜೇನುಪೆಟ್ಟಿಗೆ, ಒಂದು ಗಿಡ, ಒಂದು ನರ್ಸರಿ, ಏನು ಬೇಕಾದ್ರೂ ಮಾಡ್ಬೋದು. ಪ್ರತಿ ಒಂದಕ್ಕೂ ಅನುಕೂಲ ಇದೆ ತೋಟದಲ್ಲೇ ಮನೆ ಇದ್ದರೆ. ತೋಟ ಬಿಟ್ಟು ನಾವು ಬೇರೆ ಕಡೆ ಏನು ಮನೆ ಕಟ್ಟೋದ್ರಿಂದ ಅದೇನೇನೂ ಪ್ರಯೋಜನ ಇಲ್ಲ. 18 ವರ್ಷದಿಂದ ಈ ಬುಡಕ್ಕೆ ವೇಸ್ಟೇಜು ಕರಿ ಮತ್ತು ಬಾಳೆ ತರಗು ಮತ್ತು ಏಲಕ್ಕಿದು ಸಹ ನನಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಈ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ಒಳ್ಳೆ ಗರಿ ಸಿಗುತ್ತೆ. ಏಲಕ್ಕಿದು ಇತ್ತೀಚೆಗೆ ಆಗ್ತಾ ಇರೋದು ಒಂದು 3 ವರ್ಷದಿಂದ. 18 ದಿವಸ ತೆಂಗಿನ ಗರಿ ಮತ್ತು ಬಾಳೆ ತರಗು ಎಲ್ಲ ಹಾಕ್ತಾಯಿದ್ದೀನಿ. ಭೂಮಿ ಹೇಗಾಗಿದೆ ನೋಡಿ, ಇದು ಬುಡದಲ್ಲಿ ಹೆಂಗೆ ಗೊಬ್ಬರ ಆಗಿದೆ, ಆಮೇಲೆ ತೇವಾಂಶ ಹೆಂಗೆ ಕಾಪಾಡ್ಕೊಳ್ಳುತ್ತೆ ನೋಡಿ ಸರ್. ನೋಡಿ ಸರ್ ಯಾವ ಥರ ಆಗಿದೆ ಅಂದರೆ, ನೀರನ್ನ ಎಷ್ಟು ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆ ಅಂದರೆ, ಒಂದದ ಮಳೆ ಬಂದರೂ ತಿಂಗಳಾನ್ಗಟ್ಟಲೆ ಇದು ತೇವಾಂಶ ಆರಲ್ಲ. ತಿಂಗಳ ಭೂಮಿ ಈ ಥರ ಮಾಡ್ಬೇಕು ಸರ್. ಬದುಕೆ ಎಷ್ಟಾಗುತ್ತೆ ಕಡ್ಡಿ ಕಸ ಏನು ಸಿಗುತ್ತೆ ನೋಡಿ. ಈ ಬಹುಬಳೆ ಪದ್ಧತಿ ಮಾಡಿರೋದ್ರಿಂದಲೇ ಇದೆಲ್ಲ ಸಿಗೋದು. ಈ ಏಕೆ ಬಳೆ ಪದ್ಧತಿ ಮಾಡಿದ್ಬಿಟ್ಟು ಗರಿ ತಗೊಂಡೋಗಿ ಬಾರ್ಡ್ರಿಗೆ ಹಾಕಿ ಆ ಬೆಂಕಿ ಇಕ್ಕಿ ಹಾಳು ಮಾಡೋದಕ್ಕಿಂತ ಈ ಥರ ಗೊಬ್ಬರ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಸರ್? ಭೂಮಿ ನಾವು ಮುಂದಿನ ಪೀಳಿಗೆಗೆ ಒಳ್ಳೆ ಭೂಮಿ ಬಿಟ್ಕೊಡ್ಬೇಕಾಗಿದೆ. ತೆಂಗುಗಳಿಗೆ ಅಡಿಕೆ ಒಳ ಮಧ್ಯೆ ನಾವು ಏಲಕ್ಕಿ ಹಾಕೊಂಡಿದ್ದೀವಿ. ಸ್ವಲ್ಪ ಇವೆರಡು ಬುಡನೂ ಹತ್ರ ಆಯಿತು. ಆ್ಯಕ್ಚುಲಿ 8-8 ಅಡಿ 10-10 ಅಡಿ ದೂರ ಕೊಟ್ಟರೆ ಒಳ್ಳೇದೇ. ನೋಡಿ ಈ ಥರ ನಮಗೆ ಇಳುವರಿ ಬರ್ತದೆ.
ಇದು 2 ವರ್ಷ 3 ವರ್ಷದ ಗಿಡ ಅಂದರೂ ಇಳುವರಿ ಇನ್ನೊಂದು ಸ್ವಲ್ಪ ಕಡಿಮೆ. ಇದು ಕ್ಲೀನಾಗಿ ನಾವು ಕೊಟ್ಟಿಗೆ ಗೊಬ್ಬರ, ಸ್ವಲ್ಪ ಮಣ್ಣು ನೀಟಾಗಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಮಡಿಕೊಬಿಟ್ರೆ ಒಳ್ಳೆ ಇಳುವರಿ. ಇದಕ್ಕೆ ಹಾರ್ವೆಸ್ಟ್ ಮಾಡಿ ಇದು ಮಾಡಬೇಕು ಅಂದರೆ ಡ್ರೈಯರ್ ಇರಲೇಬೇಕು. ಈ ತಳಿ ಇದು SKP gold ಅಂತೇಳಿ ಸಕಲೇಶ್ಪುರ ಕಡೆದಿದು. ನೆಲ್ಯಾಣಿ ಗ್ರೀನ್ ಗೋಲ್ಡು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅದಕ್ಕೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ಗೆ ಒಂದು ಸ್ವಲ್ಪ ಈ ಕಾಂಡದಲ್ಲಿ ಹುಳ ಕೊರೆಯುತ್ತದೆ. ಇದು ತಳಿ ಒಂದು ಸ್ವಲ್ಪ ತಡ್ಕೊಳ್ಳುತ್ತೆ, ಒಂದು ಸ್ವಲ್ಪ ರೋಗ ಕಡಿಮೆ. ಆಮೇಲೆ ಇದು ಒಂದು ಸ್ವಲ್ಪ ರೈಟ್ ಕಡಿಮೆ ಇದ್ದರೂ ಸಹ ಇದು ಏನು ನಮಗೇನು ಲಾಸ್ ಏನಿಲ್ಲ, ಇದು ಒಳ್ಳೆ ಆದಾಯನೇ. ಒಂದೊಂದು ಬುಡದಲ್ಲಿ 1/4 kg, 300 gram, ಅರ್ಧ kg. ವರ್ಷ ಬೈ ವರ್ಷ ಒಂದು ಸ್ವಲ್ಪ ಇನ್ನೂ ನಾವು ಬೇಸಾಯ ಮಾಡ್ದಂಗೆಲ್ಲ ಜಾಸ್ತಿ ಆಗ್ತಾ ಹೋಗ್ತದೆ. ನಾವು ಕ್ಲೀನಾಗಿ ಮಡಿಕೊಂಡಿದ್ದೇ ಆದರೆ ಚೆನ್ನಾಗಿ ಇಳುವರಿ ಇನ್ನೂ ಸಹ ಬರ್ತದೆ. ಬುಡ ಯಾವಾಗಲೂ ಇದುವೇ ಹೈಟಲ್ಲೇ ಇರಬೇಕು, ದಿಂಡಂಗಿದ್ದು. ಮತ್ತು ಇದಕ್ಕೆ ಸ್ವಲ್ಪ ವರ್ಷದಲ್ಲಿ ಒಂದೆರಡು ಟ್ರಿಪ್ಪು 3 ಟ್ರಿಪ್ಪು ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ, ತೆಳುಗ್ ಮಣ್ಣು, ಬುಡ ಕ್ಲೀನ್ ಮಾಡ್ಕೊಂಡು ಇದ್ದರೆ ಇಳುವರಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅಷ್ಟು, ನಾವೇನು ಶ್ರಮ ಹಾಕ್ತೀವೋ ಹಂಗೆ ರಿಸಲ್ಟ್ ಬರ್ತದೆ ಸರ್. ಶ್ರಮ ಕಡಿಮೆ ಆದಷ್ಟು ರಿಸಲ್ಟ್ ಕಡಿಮೆ ಬರ್ತದೆ, ಶ್ರಮ ಹೆಚ್ಚಿಗೆ ಆಗ್ದಷ್ಟು ಆರೈಕೆ ಚೆನ್ನಾಗಿ ಮಾಡಿದಷ್ಟು ರಿಸಲ್ಟ್ ಬಂದೇ ಬರ್ತದೆ. ಉಪಬೆಳೆಯಾಗಿ ನಮಗೇನು ಯಾವುದೇ ಕಾರಣಕ್ಕೂ ಇದು 1000, 1800, 700 ಹಿಂಗೆಲ್ಲ ಇದೆ. ಇಲ್ಲೇ ಕೊಟ್ಟರು ಸಹ 700, 800, 1000 ರೂಪಾಯಿಗೆಲ್ಲ ತೊಗೋತಾರೆ. ಸಕಲೇಶ್ಪುರಕ್ಕೆ ತೊಗೊಂಡೋಗಿ ಕೊಟ್ಟರೆ ಅಂದರೆ ಡ್ರೈಯರ್ ಬೇಕೇ ಬೇಕು. ಡ್ರೈಯರ್ ಇಲ್ಲ ಅಂದರೆ ನಾವು ಇಲ್ಲಿ ಬಿಸಿಲಲ್ಲಿ ಒಣಗಿಸ್ತೀವಿ ಅಂದರೆ ಅದು ಕ್ಲೀನಾಗಿ ಡ್ರೈ ಆಗಲ್ಲ, ಮತ್ತು ಅದು ಬೂಸ್ಟ್ ಬಂದಂಗೆ ಆಗುತ್ತೆ. ಡ್ರೈಯರ್ ಇದ್ದರೆ ಅದು ಕ್ಲೀನಾಗೆ ನಾವು ಡ್ರೈ ಮಾಡಿಬಿಟ್ಟು ಅದನ್ನ ಪ್ಯಾಕ್ ಮಾಡಿಬಿಟ್ಟು ತೊಗೊಂಡೋಗಿ ಕೊಡ್ಬೋದು ಸರ್. ಈ ಪಾಳ್ಯಕರ ಪದ್ಧತಿ ಹೆಂಗೆ ಅಂದರೆ, ಸ್ಟಾರ್ಟಿಂಗು ನೇಗಿಲುಗೆರೆಗೆ ನಾವು ಬಾಳೆ ಹಾಕಿದ್ದು. ಬಾಳೆ ಹಾಕಿ ಆಮೇಲೆ ಒಂದು 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳಾದಮೇಲೆ ಈ ಟ್ರಂಚಿಂಗ್ ತೆಗ್ದಂಗೆ ತೆಗೆದು ಆ ಭೂಮಿನ ಬುಡದಲ್ಲಿ ಹೈಟ್ ಮಾಡಿದ್ದು. ಹೈಟ್ ಮಾಡಾದಮೇಲೆ ಅದೇನಾಯಿತು ಅಂದರೆ, ಬುಡಕ್ಕೆ ಹೆಂಗೆ ಅಂದರೆ ಬುಡದಲ್ಲಿ ನೀರು ಕೊಡೋದಿಲ್ಲ. ಡ್ರಿಪ್ಪಲ್ಲಾದರೆ ಬುಡಕ್ಕೆ ನೀರು ಕೊಡ್ತೀವಿ, ಬೇಕಾದ್ರೆ ಮಳೆ ನೀರಲ್ಲಿದ್ದರೆ ಮಳೆ ಟೈಮ್ನಲ್ಲಿ ಆ ಟ್ರಂಚ್ಗೆ ಬೇಕಾದ್ರೆ ನೀರು ಬಿಡ್ತೀವಿ. ಹಂಗೆ ಬಿಡೋದ್ರಿಂದ ಏನಾಯ್ತದೆ ಅಂದರೆ ಬಿದ್ದ ನೀರು ಅಲ್ಲಿ ತಂಗಲ್ಲಿ ಈ ಬೇರೆ ಎಲ್ಲಿರುತ್ತೆ ಅಲ್ಲಿ ಸ್ಟ್ರೆಂತ್ ಆಗುತ್ತೆ. ಆ ಬೇರೆ ಸಹ ನೀರನ್ನ ಹುಡಿಕೊಂಡು ಹೋಗ್ಬೇಕು. ಅದು ಬಿಟ್ಟು ಬುಡಕ್ಕೆ ನೀರು ಕೊಡ್ತಾರೆ, ಬುಡಕ್ಕೆ ಏನು ನೀರು ಕೊಡೋದೇನು ಇಲ್ಲ. ಈ ಒಳಗೆ ಕೊಟ್ಟರು ನಡೀತದೆ, 6 ತಿಂಗಳು ವರ್ಷ ಆದಮೇಲೆ ಆ ಒಳದಲ್ಲಿ ನೀರು ಕೊಟ್ಟರು. ಆಮೇಲೆ ಇದು ಭೂಮಿ ಅದು ಬುಡ ಒಂದೊಂದು ಬುಡ ಆಯಿತು, ಒಂದೊಂದು ವರ್ಷ ವರ್ಷ ಮರಿಗಳು ಬರ್ತಾ ಇರ್ತವೆ. ಆಮೇಲೆ ಟ್ರಂಚಿಂಗ್ ಮಲ್ಚಿಂಗ್ ಮಾಡೋದ್ರಿಂದ ನೀರು ಚೆನ್ನಾಗಿ ಹಿಂಗುತ್ತೆ ಭೂಮಿ ತೋಟದೊಳಗೆ. ಅದು ಪಾಳ್ಯಕರ ಪದ್ಧತಿ ಅಂತೀವಿ. ಅದು ಆಲೋಚನೆ ಮತ್ತು ಅವ್ರ ಕ್ರಮ ಭಾರಿ ತೋಟಕ್ಕೆ ಭಾರಿ ಅನುಕೂಲ ಆಗಿದೆ. ಈ ಪಾಳ್ಯಕಾರ ಪದ್ಧತಿ ಮಾಡಿ ಈ ಥರ ಮಾಡ್ದಲ್ಲೇ ನಾವು ಬೇರೆ ರಾಸಾಯನಿಕ ಕೃಷಿ ಮಾಡಿ ಟ್ರಾಕ್ಟರ್ ತಂದು ಉಳುಮೆ ಮಾಡಿ ಭೂಮಿ ಅಂತೂ ಯಾವುದೇ ಕಾರಣಕ್ಕೂ ಮುಂದಿನ ಪೀಳಿಗೆಗೆ ಕೊಡೋಕ್ಕಾಗಲ್ಲ. ಈ ಪದ್ಧತಿ ಬರೋಕ್ಕೆ ಕಾರಣ ಅಂದರೆ ಆರೋಗ್ಯ, ಆನಂದ, ನೆಮ್ಮದಿ ಮತ್ತು ಆದಾಯ. ಅದಲ್ದಲೇ ನನ್ನ ಮಗಂಗೆ ಏನು ಕೊಡಬೇಕು ಅಂದರೆ ಒಳ್ಳೆ ಭೂಮಿ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ಬೋದು. ಭೂಮಿ ಎಷ್ಟು ಎಕರೆ ಕೊಟ್ಟಿದ್ದೀನಿ ಅಂತ ಇರೋ ಭೂಮಿನೇ ಆರೋಗ್ಯವಾದಂಥ ಭೂಮಿ ಕೊಡ್ಬೋದು. ಆಮೇಲೆ ನಮ್ಮ ಮನೆಗೆ ಏನು ಸಿಗುತ್ತೆ ಹಣ್ಣು ಹಂಪಲು ಎಲ್ಲನೂ ಒಳ್ಳೆ ಊಟ ನಾವು ಮಾಡ್ಬೋದು. ಭೂಮಿ ತಾಯಿಯಿಂದ ಅದೇ ಒಳ್ಳೇದು ಹಾಕಿದ್ರೆ ಒಳ್ಳೆ ಸಿಕ್ಕೇ ಸಿಗ್ತದೆ. ನಾವು ಒಳ್ಳೇದೇ ಹಾಕಿಲ್ಲ ಅಂದರೆ ಕೆಟ್ಟದ್ದು ರಿಸಲ್ಟ್ ಸಿಕ್ಕೇ ಸಿಗುತ್ತದೆ. ಅದು ಕೆಟ್ಟದನ್ನ ಅದನ್ನ ಒಬ್ಬರಿಂದ ಒಬ್ಬರು ಈಗಾಗಲೇ ತುಂಬ ಜನ ಮಾಡ್ತಾಯಿದ್ದಾರೆ ಸರ್. ತುಂಬ ಜನ, ಒಂದು ಎರಡು ತೋಟ ಅಲ್ಲ, ತುಂಬ ಜನ ಇದಕ್ಕೆ ಭಾರಿ ಆಸಕ್ತಿ ಇದೆ. ಅಂದರೆ ಕೆಲವರಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಹೇಗೆ ಮಾಡಬೇಕು ಅಂತ ಒಂದು ಸ್ವಲ್ಪ ಅವ್ರಿಗೆ ಇನ್ನೂ ಕನ್ಫ್ಯೂಸ್ ಮಾಡೋರೇ ಇದು ಜಾಸ್ತಿ ಜನ ಇದ್ದಾರೆ. ಇದಕ್ಕೆ ಹೆಂಗೆ ಇಲ್ಲ, ಅದಾಗಲ್ಲ, ಬರೋದಿಲ್ಲ, ಬೆಳೆ ಬರೋದಿಲ್ಲ, ಏನಿಲ್ಲ, ಎಂಥದ್ದು ಇಲ್ಲ ಸರ್. ನಾವು 18 ವರ್ಷದಿಂದ ಮಾಡ್ತಾಯಿದ್ದೀವಿ, ಎಲ್ಲ ಬೆಳೆನೇ ಬರುತ್ತೆ. ನಿಧಾನ ಇರಬೇಕು, ತಾಳ್ಮೆ ಇರಬೇಕು, ಸಹನೆ ಇರಬೇಕು, ಯಾವುದಕ್ಕೆ ಏನೂ ಆಗಲ್ಲ, ಫಸ್ಟ್ ಕ್ಲಾಸಾಗಿ ಬರುತ್ತೆ, ಪ್ರತಿಯೊಂದು ಬೆಳೆನೂ ಬರುತ್ತೆ. ಈ ಸಾವಯವ ಕೃಷಿ ಮಾಡ್ತೀನಿ ಅಂತ ಗೊತ್ತು. ಒಬ್ಬರು ಪ್ರೆಸ್ನವ್ರು ಏನು ಮಾಡಿದ್ರು, ಅರುಣ್ ನೀವು ಏನಾರ ಮಾಡಿ ಬಿಡಿ, ನಮಗೆ ಗೊತ್ತಿಲ್ಲ, ಒಂದು 50 ಗಿಡ ನೀವು ಲವಂಗ ಹಾಕಿ ಅಂತೇಳಿ ಅವರು ಅವ್ರ ಆಸೆ ಮೇರೆಗೆ ಹೋಗಿ ತಂದು ಹಾಕಿದೆ. ತೆಂಗುಗಳಿಗೆ ಬರುತ್ತೆ, ನಮ್ಮಲ್ಲಿ ಹಾಕಿದ್ರು, ಕಟ್ ಮಾಡಿಬಿಟ್ರು. ನೋಡೋಣ ಇದು ಲವಂಗ ಮಾಡಿ ಮಾಡಿ ಅಂತೇಳಿ ಅವ್ರ ಒತ್ತಾಸೆಗೆ ಹಾಕಿದ್ದೆ. 50 ಲವಂಗೆಲ್ಲ ದನ ಕರುಗಳನ್ನ ತೋಟಕ್ಕೆ ಬಿಟ್ಬಿಡ್ತಿದೆ. ಹೆಚ್ಚು ಕಡಿಮೆ ಈಗ ಒಂದು 8 ಉಳ್ಕೊಂಡಿದೆ 50ರಲ್ಲಿ. ಶಿವಮೊಗ್ಗದ ಹತ್ರ ಕೊಪ್ಪ ಅಂತ ಹೇಳಿ ಆವಾಗ ಪೇಪರ್ ಹುಚ್ಚು ನನಗೆ. ಈ ಕೃಷಿ ಬಗ್ಗೆ ಏನಾರು ಬಂತು ಅಂದರೆ ಪೇಪರ್ ನೋಡಿ, ರಾಜಕೀಯದ ಪಾಚಿಕೆ, ಆಮೇಲೆ ರಾಜಕೀಯದ ಇಂಟ್ರೆಸ್ಟ್ ಯಾರ್ದಿರ್ತದೋ ಕೃಷಿನ ಮಾತ್ರ ಉದ್ಧಾರ ಆಗಲ್ಲ. ರಾಜಕೀಯ ಹುಚ್ಚು ಜಾಸ್ತಿ ಇದ್ದತ್ತು ಕೃಷಿಲಿ ಹೆಂಗಾಯ್ತದೆ ಅಂದರೆ ಅದಕ್ಕೆ ಅದೇ ಬೇರೆ ಇದೇ ಬೇರೆ, ರಾಜಕೀಯ ಬೇರೆ ಈ ಕೃಷಿನೇ ಬೇರೆ. ರಾಜಕೀಯ ಅವರು ಮಾಡಲಿ ಮಾಡಬಾರ್ದು ಅಂತಿಲ್ಲ, ರಾಜಕೀಯದ ತೋಟದಲ್ಲಿ ನಮಗೆ ಅಂತ ಅಷ್ಟು ಹೋರಾಟ ಮಾಡೋದು ಬದಲು ಈ ಕೃಷಿಗೆ ಹೋರಾಟ ಮಾಡಿದ್ರೆ ತುಂಬ ಎತ್ತರಕ್ಕೆ ಬೇಕಾದ್ರೂ ಬೆಳಿಬೋದು, ನೆಮ್ಮದಿ ಬೇಕಾದ್ರೂ ತಗೋಬೋದು, ಏನು ಬೇಕಾದ್ರೂ ತಗೋಬೋದು ಭೂಮಿ ತಾಯಿಯಿಂದ. ಆವಾಗ ಅವ್ರು ಹೇಳೋದಕ್ಕೆ ನಾನು ತಂದಾಕಿದೆ ನೋಡಿ ಯಾವ ಥರ. ಈಗ ಹೆಚ್ಚು ಕಡಿಮೆ ಇದಕ್ಕೆ ಒಂದು 12 ವರ್ಷ 13 ವರ್ಷ ಇರಬೇಕು. ಹೂವಾಗಿದೆ. ಈ ಹೂವನ ನಾವು ಹಾರ್ವೆಸ್ಟ್ ಮಾಡಿದ್ರೆ ಇದೇ ಲವಂಗ ನೋಡಿ ಸರ್. ಮಧ್ಯ ತೋಟದ ಮಧ್ಯ ಮಧ್ಯೆ ಒಂದೊಂದು ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ಅಂತ ಎಲ್ಲ ಹಾಕಿದ್ದೀವಿ. ಇದು ರಾಮಫಲ. ಮನುಷ್ಯನಲ್ಲಿ ಕ್ಯಾನ್ಸರ್ ಕಣಗಳು ಪ್ರತಿಯೊಬ್ಬರು ಬಾಡಿಲಿ ಇರುತ್ತದೆ, ಇಲ್ಲ ಅಂತೇನಿರಲ್ಲ. ಆ ಕ್ಯಾನ್ಸರ್ನ ಅವಾಯ್ಡ್ ಮಾಡೋ ಶಕ್ತಿ ಈ ರಾಮಫಲ, ಲಕ್ಷ್ಮಣ ಫಲ ಮತ್ತು ಸೀತಾಫಲ. ಪ್ರತಿಯೊಬ್ಬರು ತಿನ್ಬೇಕು ಇದನ್ನು. ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕ್ಯಾನ್ಸರ್ನ ಅವಾಯ್ಡಲ್ಲೇ ಇಡುತ್ತೆ. ಆಮೇಲೆ ಇದು ಒಳ್ಳೆ ಹಣ್ಣು. ಆಮೇಲೆ ನಮ್ಗೆ ಇದ್ರ ತೋಟದ ಮಧ್ಯೆ ಎಲ್ಲ ಹಾಕಿರೋ ಬರ್ತಾವೆ ಇವು ರಾಮಫಲ ಮತ್ತು ಲಕ್ಷ್ಮಣ ಫಲ, ಸೀತಾಫಲ. ಮತ್ತು ಪ್ರಾಣಿ ಪಕ್ಷಿಗಳು ಗಿಣಿಗಳಿಗೆಲ್ಲ ಒಳ್ಳೆ ಒಳ್ಳೆ ಆಹಾರ ಆಯ್ತವೆ. ಆ ಪ್ರಾಣಿ ಪಕ್ಷಿನೂ ಬದುಕುತ್ತವೆ, ಮನುಷ್ಯರು ನಾವು ಸಹ ಒಂದು ಹೆಲ್ತ್ ಒಳ್ಳೇದು ರಿಸಲ್ಟ್ ಇದೆ. ಇವು ಪ್ರತಿಯೊಂದು ಇದನ್ನ ಯಾವ ಗ್ರೀನ್ ಟೀಗೂ ಅಷ್ಟೇ ಈ ಎಲೆಗಳನ್ನೆಲ್ಲ ಬಳಸ್ಬೋದು. ಈ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ಮತ್ತು ಚಕ್ಕೆ ಮತ್ತು ಸರ್ವೇಸುಗಂಧ ಈ ಎಲೆಗಳನ್ನ ಒಂದು 20 ಥರದ ಎಲೆಗಳನ್ನೆಲ್ಲ ಇದನ್ನೆಲ್ಲ ನಾವು ಕಟ್ ಮಾಡಿ ಹಾರ್ವೆಸ್ಟ್ ಮಾಡಿ ಒಣಗಿಸ್ಬಿಟ್ಟು ಪುಡಿ ಮಾಡಿದ್ರೆ ಅಲ್ಲಿ ನಾವು ಹೋಟ್ಲಲ್ಲಿ ಹೊರಗಡೆ ಹೋಗಿ ಗ್ರೀನ್ ಟೀ ತರೋಕ್ಕಿಂತ ಇದಕ್ಕಿಂತ ಗ್ರೀನ್ ಟೀ ಏನು ಬೇಕಾಗಿಲ್ಲ. ಈ ಎಲೆಯಲ್ಲೂ ಅಷ್ಟೇ ಔಷಧಿ ಗುಣ ಇದೆ, ಹಣ್ಣಲ್ಲೂ ಅಷ್ಟೇ ಔಷಧಿ ಗುಣ ಇದೆ. ಮತ್ತು ಪ್ರಾಣಿ ಪಕ್ಷಿಗಳಿಗೂ ಒಂದೇ ಒಳ್ಳೆ ಫುಡ್ಡ ಕೊಟ್ಟಂಗೆ ಆಯ್ತದೆ. ಆಮೇಲೆ ಪರಿಸರವನ್ನು ಹೆಚ್ಚು ಕಡಿಮೆ 4 ಜನಕ್ಕೆ ನಾವು ಒಂದು ಆರೋಗ್ಯನೂ ನಾವು ಕಾಪಾಡ್ಕೊಂಡು ನಾಲ್ಕು ಜನ ಆರೋಗ್ಯನೂ ಒಳ್ಳೆ ಆರೋಗ್ಯಕ್ಕೆ ಒಂದು ಹಣ್ಣು ಕೊಟ್ಟಂಗೆ ಆಗುತ್ತೆ. ಒಳ್ಳೆ ರೇಟು ಇದೆ. ಬೆಣ್ಣೆಹಣ್ಣಿನ ಗಿಡ ಇದೆ ಇದು. ನಾವು ಬೀಜನ ಇಲ್ಲಿ ಜ್ಯೂಸಲ್ಲಿ ಅಂಗಡಿ ಕುಡಿದು ಇದು ತಂದು ಹಾಕಿದ್ದು. ಒಂದು 4-5 ಗಿಡ ಸ್ಟಾರ್ಟಿಂಗ್ ತಂದು ಹಾಕಿದ್ದು. ಇದನ್ನು ಇಳುವರಿ ನೋಡಿ ಮತ್ತು ತೆಂಗಿನ ತೋಟದಲ್ಲಿ ಬರ್ತದೆ ಅಂತ ಗೊತ್ತಾಗಿ ಈಗ ತುಂಬ ಗಿಡ ಮಾಡಿದ್ದೀವಿ. ಇದು ಈ ಬಲ್ಬ್ ವೆರೈಟಿ ಬೆಣ್ಣೆಹಣ್ಣು ಒಳ್ಳೆ ಇಳುವರಿ ಬರುತ್ತೆ. ಈ ಮರದಲ್ಲೇ ನಾವು ಯಾವಾಗ ಬೇಕು ಅವಾಗ ಹಾರ್ವೆಸ್ಟ್ ಮಾಡ್ಬೋದು. ಇದನ್ನ ಒಂದು ತಿಂಗಳು ಬೇಕಾದ್ರೂ ಮರದಲ್ಲೇ ಬೇಕಾದ್ರೂ ಉಳಿಸ್ಬೋದು. ಯಾವಾಗ ಬೇಕಾದ್ರೆ ಆವಾಗ ಹಾರ್ವೆಸ್ಟ್ ಅದು ಇದನ್ನ ಕಿತ್ತಾದ್ಮೇಲೆ ಒಂದು ವಾರ ಆದಮೇಲೆ ಹಣ್ಣಾಗುತ್ತೆ. ಇದಕ್ಕೆ ಯಾವುದೇ ರೋಗ ಪಾಗ ಕಡಿಮೆ ಜಾಸ್ತಿ. ಅದಕ್ಕೂ ಈಗ ಮಾವಿನ ಗಿಡಕ್ಕೆ ಬೇರೆದಕ್ಕೆಲ್ಲ ಅದಕ್ಕೇನು ಹೂವು ಅರಳೋದಕ್ಕೊಂದು, ಕಚ್ಚೋದಕ್ಕೊಂದು, ಇನ್ನೊಂದಕ್ಕೊಂದೆಲ್ಲ ಔಷಧಿ ಹೊಡಿತಾರೆ. ಏನೂ ಹೊಡೆಯಂಗಿಲ್ಲ ಇದಕ್ಕೆ, ಬಂಬಟಾಗಿರುತ್ತೆ. ಒಳ್ಳೆ ಆರೋಗ್ಯಕರವಾದ ಹಣ್ಣು, ಒಳ್ಳೆ ವಿಟಮಿನ್ಸ್ ಐತೆ ಈ ಬೆಣ್ಣೆಹಣ್ಣಲ್ಲಿ. ಇವಾಗಂತೂ ಜ್ಯೂಸ್ ಸೆಂಟರ್ಗಳಲ್ಲಂತೂ ಬೆಣ್ಣೆಹಣ್ಣಿಗೆ ಒಳ್ಳೆ ರೇಟು ಇದೆ, ಒಳ್ಳೆ ಧಾರಣೆನೂ ಕೊಡ್ತಾರೆ. ಆಮೇಲೆ ನಾವು ಸಹ ಮನೆ ಒಂದು ನಾಲ್ಕು ಜನಕ್ಕೆ ಸ್ನೇಹಿತರಿಗಾಗಲಿ ನಾವಾಗಲಿ ಮತ್ತು ದುಡ್ಡು ಆಗುತ್ತೆ ಬೆಣ್ಣೆಹಣ್ಣಿಂದ. ಏನು ಅಂತ ನಮಗೇನು ಇದೇನಾಗಲ್ಲ. ತೆಂಗಿನ ತೋಟದೊಳಗೆ, ಅಡಿಕೆ ತೋಟದೊಳಗೆ ಬದ್ ಬದಿನಲ್ಲಿ ಹಾಕೋಬೋದು. ಈ GKVKಗೆ ನಾನು ವರ್ಷ ವರ್ಷ ಹೋಗ್ತೀನಿ. ಹೋದಾಗ ಯಾವ್ದಾರು ನಾಲ್ಕು ಗಿಡ ನಾನು ತರಲೇಬೇಕು. ತಂದಾಗ ಈ ಹಣ್ಣಿನ ಗಿಡ ಏದು ಆ್ಯಕ್ಚುಲಿ ಇದು ಏನೋ ಹಣ್ಣಿನ ಗಿಡ ಅಂತ ತರ್ಬೇಕಾದ್ರೆ ಕೇಳ್ಬೇಕಾದ್ರೆ ಕೊಟ್ಟಿದ್ದಾರೆ, ಅವ್ರು ಮಿಸ್ಟೇಕ್ ಮಾಡ್ಕೊಂಡು ಗೊತ್ತಿಲ್ಲ, ನಾನು ಮಿಸ್ಟೇಕ್ ಮಾಡ್ಕೊಂಡ್ರೆ ಗೊತ್ತಿಲ್ಲ, ಈ ತಳಿ ಯಾವುದು ಅಂತ ಗೊತ್ತಿಲ್ಲ. ಗಣಕೆ ಹಣ್ಣಿನ ಇದಂಗಿದೆ. ಮತ್ತು ಬೇರೆ ತೋಟದಲ್ಲಿ ಹೋಗಿ ಕೇಳಿದಾಗ ಇದು ಮತ್ತು ಡಿಪ ಮತ್ತು ಒಳ್ಳೆ ಒಳ್ಳೆ ವಿಟಮಿನ್ಸ್ ಐತೆ, ಒಳ್ಳೆ ಹಣ್ಣು, ಚೆನ್ನಾಗಿ ತಿಂತೀವಿ, ನಾವೇ ಬಳಸ್ತೀವಿ, ಮಾರ್ಕೆಟಿಂಗ್ ಏನು ಮಾಡಲ್ಲ. ಎರಡು ಗಿಡ ಇದೆ, ಒಳ್ಳೆ ಹಣ್ಣು ಸರ್, ಚೆನ್ನಾಗಿ ತಿಂತೀವಿ ಅಷ್ಟೇ. ಯಾವ ತಳಿ ಅಂತ ಗೊತ್ತಾಗಲಿಲ್ಲ, ಇದು ಯಾವ ಹಣ್ಣು ಅಂತಲೂ ಗೊತ್ತಿಲ್ಲ. ನಾವು ರೈತ ಆದ್ರೂ ಈ ಮಾರ್ಕೆಟಲ್ಲಿ ತಂದು ತಿನ್ನೋದ್ಕಿಂತಲೂ ಯಾವ ಜಾತಿದಾರ ಆಗಲಿ, ಹಣ್ಣಿನ ಗಿಡ ಯಾವುದೇ ಆಗಿರಲಿ, ಎಂಥದೇ ಆಗಿರಲಿ, ಸಪೋಟ ಆಗಲಿ, ಮ್ಯಾಂಗೋ ಆಗಲಿ, ಜಿಮ್ನೇರಳೆ ಆಗಲಿ, ಪನ್ನೇರಳೆ ಆಗಲಿ, ಈ ಮೂಸಂಬಿ ಆಗಲಿ, ಕಿತ್ಲೆ ಆಗಲಿ, ಎಲ್ಲ ಥರದ ಹಣ್ಣಿನ ಗಿಡನೂ ನಮ್ಮ ತೋಟದೊಳಗೆ ಇರಬೇಕು. ಇದ್ದಾಗಲೇ ನಾವು ನಮ್ಮ ತೋಟದ ಅದು ರುಚಿನೇ ಬೇರೆ, ಅದ್ರ ನೆಮ್ಮದಿನೇ ಬೇರೆ, ಅದ್ರ ಸುಖನೇ ಬೇರೆ. ನೋಡಿ, ನಮ್ಮ ತೋಟದ ಹಣ್ಣು ಯಾವಾಗ ಬೇಕಾದ್ರೂ ನಾವು ತಿನ್ಬೋದು. ಮಾರ್ಕೆಟನ್ನು ಅದಕ್ಕೆ ಯಾವಾಗ ತಂದಿರ್ತಾರೋ, ಯಾವಾಗ ಅರೆಸ್ಟ್ ಮಾಡಿರ್ತಾರೋ, ಎಲ್ಲಿಟ್ಟಿರ್ತಾರೋ, ಅದ್ರೊಳಗೆ ಏನು ರೋಗ ಇರ್ತದೋ, ದುಡ್ಡನ್ನು ನಾವು ಕೊಟ್ಟು ತಂದು ದಂಡ ತೆತ್ತಬೇಕಾಗುತ್ತೆ. ಇದು ಏನಿಲ್ಲ, ನಮ್ಮ ಭೂಮಿಲೇ ಇರ್ತದೆ. ಯಾವಾಗ ಬೇಕಾದ್ರೂ ಅರೆಸ್ಟ್ ಮಾಡಿ ಯಾವಾಗ ಬೇಕಾದ್ರೂ ಬಳಸ್ಬೋದು. ಆಮೇಲೆ ಒಳ್ಳೆ ಹಣ್ಣು ಸಿಗುತ್ತೆ. ನಮ್ಮ ಭೂಮಿಲೇ ಇರೋದ್ರಿಂದ ಒಳ್ಳೇದು ಅಂತ ನಮಗೆ ನಂಬಿಕೆ. ಅಲ್ಲಿ ಅವ್ರು ತಂದಿರೋದು ಎಲ್ಲಿ ಬೆಳೆದಿರ್ತಾರೆ, ಯಾವ ಥರ ಬೆಳೆದಿರ್ತಾರೋ, ಯಾವ್ದಕ್ಕೆ ಏನು ಮಾಡಿರ್ತಾರೋ ಅದು ಗೊತ್ತಾಗಲ್ಲ. ನೋಡಿ ಸರ್, ಇದು ಮಹಾಗನಿ ಸೊಸೆ ಹಾಕಿದ ಬಾರ್ಡ್ರುಗಳಲ್ಲಿ. ಈ ಬಾರ್ಡ್ರಲ್ಲಿ ನಾವೇನು ಇದಕ್ಕೇನೋ ಉಳುಮೆ ಆಗಲಿ, ಇಲ್ಲ ನೀರಾಗಲಿ, ಇಲ್ಲ ಇನ್ನೊಂದಾಗಲಿ ಏನೂ ಇಲ್ಲ. ಈ ಬಾರ್ಡ್ರಲ್ಲಿ ಅರಣ್ಯ ಸಸಿಗಳು, ಮರಗಳು, ಗಿಡಗಳನ್ನು ಹಾಕೋದ್ರಿಂದ ಒಳ್ಳೆ ಆದಾಯ. ಒಂದು 10 20 ಅವಕಾಶ ಅವ್ರಿಗೆ ಹೆಂಗೆ ಇರ್ತದೆ ಹಂಗೆ ಹಂಗೆ ಬದುಗಳಲ್ಲಿ ಒಂದು 10, 20, 30, 50, ಕೆಲವ್ರು 100 ಹಾಕ್ಬೋದು, ಕೆಲವ್ರು 150 ಹಾಕ್ಬೋದು, 200 ಹಾಕೋದು ಇದೆ. ಕಾಡು ಮರಗಳನ್ನ ಹೆಚ್ಚಿಗೆ ಹಾಕೋದ್ರಿಂದ ಅದಕ್ಕೆ ಏನೂ ಕೇಳಲ್ಲ, ಗೊಬ್ಬರ ಕೇಳಲ್ಲ, ಏನು ಕೇಳಲ್ಲ. ಅದರಿಂದ ಅಷ್ಟೇ ಉತ್ಪತ್ತಿನೂ ಆಗುತ್ತೆ. ನೋಡಿ, ಈಗ 100 ಮರಕ್ಕೆ 10,000 ಅಂದ್ರೂ ಒಂದು 10 ಲಕ್ಷ ರೂಪಾಯಿ ದುಡ್ಡಾಯಿತು. ನಮಗೆ ಒಂದು 50 ಮರ ಇದೆ, 5 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಈಗ ಸಣ್ಣದಾಗೂ ಒಂದು ಸ್ವಲ್ಪ ಮಹಾಗನಿ ಗಿಡಗಳನ್ನ ಹಾಕಿದ್ದೀನಿ.
ಅವೆಲ್ಲ ಏನಂದರೆ ನಮಗೇನು ತೊಂದರೆ ಕೊಡಲ್ಲ. ಭೂಮಿನೂ ಇನ್ನೂ ನೀರಿನ ಶಕ್ತಿ ಇರ್ತದೆ, ಒಳ್ಳೆ ಗಾಳಿ ಕೊಡುತ್ತೆ, ಒಳ್ಳೆ ಮರ ಆಗುತ್ತೆ. ಈ ಬಾರ್ಡ್ರುಗಳಲ್ಲಿ ಬದುಗಳಲ್ಲಿ ಈ ಶ್ರೀಯಲ್ಲಿ ಈ ಮಹಾಗನಿ ಸಸಿಗಳನ್ನು ಮತ್ತು ರಕ್ತಚಂದನವನ್ನು ಹಾಕ್ಬೋದು, ಶ್ರೀಗಂಧನೂ ಹಾಕ್ಬೋದು, ತೇಗ ಮತ್ತು ಒನ್ನೆ ಪ್ರತಿಯೊಂದು ಕಾಡು ಮರಗಳನ್ನ ನಿಮ್ಗೆ ಎಲ್ಲೆಲ್ಲಾಗುತ್ತೆ ಅಲ್ಲಲ್ಲಿ ಬದುಗಳಲ್ಲಿ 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 ಹಾಕಿರುವೆ ಒಂದು ಆರ್ಥಿಕವಾಗಿ ನಾವು ಮುಂದೆ ಬರೋದಕ್ಕೆ ಒಂದು ಅನುಕೂಲ ಆಗುತ್ತೆ ಮರಗಿಡ ಇರೋದ್ರಿಂದ. 12 ಸಾವಿರ ಶಿವಗಂಗೆ ಹತ್ರ ಒಬ್ಬರು ರೈತರು ಅಡಿಕೆ ತೋಟದ ಮಧ್ಯೆ ಹಾಕಿರು, ಅಡಿಕೆಗೂ ಅಷ್ಟು ಆರೈಕೆ ಕೊಡ್ತಿರ್ಲಿಲ್ಲ. ಈ ಪನ್ನೇರಳೆಗೆ ಆರೈಕೆ ಮಾಡ್ತಾಯಿದ್ರು. ಇದೇನು ಪನ್ನೇರಳೆ ಅಂದರೆ ಇದೇನು ಗೋಲಿ, ಅದು ನಿಂಬೆಹಣ್ಣು ಗಾತ್ರ ಇರುತ್ತೆ, ಹಣ್ಣಾಗಿದ್ದು ನಿಂಬೆಹಣ್ಣು ಇರುತ್ತಲ್ಲ ಹಂಗಿರುತ್ತೆ. ಅವರು ಕವರ್ ಕಟ್ತಾಯಿದ್ರು. ಆ ಗಿಡಗಳನ್ನ ಜಾಸ್ತಿ ಹೈಟ್ ಬಿಟ್ಟಿರಲಿಲ್ಲ, ಎಲ್ಲ ಒಂದು ಸ್ವಲ್ಪ ಅವ್ರ ಕವರ್ ಕರ್ಗೆ ಅನುಕೂಲ ಆಗಂಗೆ ಇದು ಮಾಡಿದರು. ಈ ಕವರ್ ಕಟ್ಟೋ ಉದ್ದೇಶ ಇದು ಹೂವು ನೋಡಿ, ಇದು ಪನ್ನೇರಳೆ ಹೂವು. ಇನ್ನು ಆ್ಯಕ್ಚುಲಿ ಇನ್ನು ಮಾರ್ಚ್ ಏಪ್ರಿಲ್ಗೆ ಹೂವು ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಏಪ್ರಿಲಿಂದ ಆಚೆಗೆ ಒಂದು 3 ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳು ಒಳ್ಳೆ ಹೂವು ಬರುತ್ತೆ, ಒಳ್ಳೆ ಕಾಯಿ ಬರುತ್ತೆ. ಇದಕ್ಕೆ ಕವರ್ ಕಟ್ಟಿದ್ರೆ ಮಾತ್ರ ಹಣ್ಣು ಉಳ್ಕೊಳ್ಳುತ್ತೆ, ಇಲ್ಲಾಂದ್ರೆ ಬಾವುಲಿ ಹಕ್ಕಿ ಮತ್ತು ಹೀರೆ ಹಕ್ಕಿ ಪೂರ್ತಿ ಇದು ಹಣ್ಣು ಉದುರಿಸ್ಬಿಡುತ್ತೆ, ತಿಂದಾಕ್ಬಿಡುತ್ತೆ. ಅಲ್ಲೂ ಸಹ ಚೆನ್ನಾಗಿ ತಿನ್ನುತ್ತೆ. ಕವರ್ ಕಟ್ಟಿದರೆ ಒಳ್ಳೆ ಹಣ್ಣು. ಈ ಮಾರ್ಕೆಟಲ್ಲಿ 180 ರೂಪಾಯಿ 200 ರೂಪಾಯಿಗಂತೂ ನಮಗೆ ಸಿಗೋಂಥ ರೇಟು. ನಾವೇ ಡೈರೆಕ್ಟಾಗಿ ಕೊಟ್ಟರು 200 ರೂಪಾಯಿಗೆ, 150 200 ರೂಪಾಯಿಗೆ ಮೋಸ ಇಲ್ಲ. ಅಂದರೆ ಒಳ್ಳೆ ಎನರ್ಜಿ ಹಣ್ಣು. ಈ ಸುಸ್ತಾಗಿ ಬಂದವ್ರಿಗೆ, ಇಲ್ಲ ಹೊರಗಡೆಯಿಂದ ಬಂದವ್ರಿಗೆ, ದಂಡು ಬಂದವ್ರಿಗೆ, ಆಯಾಸ ಆಗಿರೋರಿಗೆ ಒಂದು 8.25 kg ಹಣ್ಣು ತಿಂದರೆ ಅಷ್ಟು ಎನರ್ಜಿ ಸಿಗುತ್ತೆ ಈ ಹಣ್ಣಿನಲ್ಲಿ, ಪನ್ನೇರಳೆ ಹಣ್ಣು. ನಾವು ಯಾವುದೇ ರೀತಿ ಏನೂ ಬಳಸಲ್ಲ, ಆದ್ದರಿಂದ ಇದಕ್ಕೆ ಹಣ್ಣುಗಳು ಒಳ್ಳೆ ಒಳ್ಳೆ ಹಣ್ಣು ಅಂತ ಹೇಳ್ಬೋದು ಇದನ್ನ ಪನ್ನೇರಳೆ ಅಂತೇಳಿ. ಭಾರಿ ಸುವಾಸನೆ ಇರ್ತದೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆ ಹಣ್ಣು. ಅಷ್ಟು ಇದು ಹಣ್ಣು, ಒಳ್ಳೆ ಹಣ್ಣು. ಗ್ರಾಮ ಪಂಚಾಯತಿ ಕಡೆಯಿಂದ ಹೆಂಗೆ ಅಂದರೆ, ಎಲ್ಲಿ ನೀರಿನ ಹಳ್ಳದ ತೊರೆ ಹೋಗಿರುತ್ತೆ ಅವ್ರಿಗೆ ನಕ್ಷೆಯಲ್ಲಿ ಗೊತ್ತಾಗುತ್ತೆ. ಅದು ಗೊತ್ತಾದಾಗ ಎಲ್ಲರಿಗೂ ನೀರಿನ ಅಲ್ಲಿ ನೀರಿನ ತೊರೆ ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಅವ್ರಿಗೆ ಪ್ಲ್ಯಾನ್ ಏನು ಅಂದರೆ ನೀರು ಭೂಮಿಗೆ ಹಿಂಗಬೇಕು, ಆ ಥರ ಪ್ಲ್ಯಾನ್ ಇರೋದ್ರಿಂದ ಇದಕ್ಕೆ ಅಂಥವ್ರಿಗೆ ಪಾಯಿಂಟ್ ಮಾಡಿ ಪಾಯಿಂಟ್ ಮಾಡಿ ಎಲ್ಲೆಲ್ಲಿ ಎಲ್ಲ ಕಡೆನೂ ಎಲ್ಲ ಗ್ರಾಮ ಪಂಚಾಯತ್ ಕುಣಿಗಲ್ ತಾಲೂಕಲ್ಲಿ ಇಲ್ಲಿ ಒಬ್ಬರು ಇಬ್ಬರು ಅಂತಿಲ್ಲ, ಎಲ್ಲರಿಗೂ ಕೊಟ್ಟರು. ಕೆಲವರೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನನಗಂತೂ ಇದು ತುಂಬ ಆಸೆಯಿಂದ ನನಗೆ ಬಂದಿದೆ ಅಂತೇಳಿ ಇದು 20 ಅಡಿ ಆಳ, 18 ರಿಂಗೇನೋ ಬಿಟ್ಟಿದೆ. ಈಗ ರಿಂಗ್ ಬಿಟ್ಟು ಕಲ್ಲು ತುಂಬಿ ಬೋರ್ಡರ್ ಸುತ್ತ ಬೋರ್ಡರ್ಸ್ ತುಂಬಿ ನೀರನ್ನ ಹಿಂಗೋದಕ್ಕೆ ಇದು ಮಳೆ ನೀರು ಬಂದು ಮುಂದಕ್ಕೆ ಹೋಗೋದು ಬದಲು ಅಲ್ಲೊಂದು ಕಲ್ಲು ಪಿಚಿಂಗ್ ಮಾಡಿಸಿದ್ದೀವಿ. ಅಲ್ಲಿ ತಡೆಯಾಗಿ ಅಲ್ಲಿಂದ ಅಲ್ಲಿ ತಡೆ ಆಗಿದ್ದು ಇಲ್ಲಿ ಬಂದು ಹಿಂಗೆ ಇಲ್ಲಿ ಹಿಂಗೆ ಬಿಟ್ಟು ನೋಡಿ, ಇಲ್ಲಿ ನೆಕ್ಸ್ಟ್ ಒಂದು ಹೊಂಡ ಇದೆ. ಆ ಹೊಂಡದಲ್ಲೂ ಅಷ್ಟೇ ಪೂರ್ತಿ ನೀರು, ಒಂದು ತಡೆಯಣೆ ಮತ್ತು ಇನ್ನೊಂದೆರಡು ಸೀಡಿ ಇದೆ. ನಮ್ಮ ತೋಟದಲ್ಲಿಗೆ ಇವು 5 ಪಾಯಿಂಟ್ ಇದೆ. 5 ಪಾಯಿಂಟಲ್ಲೂ ನೀರು ನಿಂತೋಗುತ್ತೆ. ನಿಂತೋಗೋದ್ರಿಂದ ಅಂತರ್ಜಲ ಮತ್ತು ವೃದ್ಧಿ ಆಗುತ್ತೆ. ಎರಡನೇದಾಗಿ ಏನಪ್ಪ, ನನಗೆ ಬೋರ್ವೆಲ್ನಿಂದಕ್ಕೆ ಯಾವುದೇ ಕಾರಣಕ್ಕೆ ಇನ್ನೊಂದು ಬೋರ್ವೆಲ್ ಚಿಂತೆ ಮಾಡೋದಾಗಲಿ ಇನ್ನೊಂದಾಗಲಿ ನನಗೆ ಅವಶ್ಯಕತೆ ಇಲ್ಲ.
ವರ್ಷ ವರ್ಷ ಕಡಿಮೆ, ಎಷ್ಟೇ ಕಡಿಮೆ ನೀರು ಮಳೆ ಆದ್ರೂ ಎಷ್ಟೇ ವರ್ಷದಲ್ಲಿ ಒಂದು 3-4 ಸಲ ನೀರು ಬಂದೇ ಬರುತ್ತೆ, ನೀರು ಹಿಂಗೆ ಹಿಂಗುತ್ತೆ. ನನಗೆ ಬೋರ್ವೆಲ್ಗೆ ಒಂದು ತೋಟ ಇರೋದ್ರಿಂದ ಒಂದೇ ಬಂದು ಬೋರ್ವೆಲ್ಲಿಂದ ಇಷ್ಟು ತೋಟನೂ ಡ್ರಿಪ್ಪಲ್ಲಿಂದ ಮತ್ತು ಸ್ಪ್ರಿಂಕ್ಲರಿಂದ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ ಸರ್. ಏನಿಲ್ಲ ಸರ್, ಇವೆಲ್ಲ ಬೆಣ್ಣೆಹಣ್ಣಿನ ಸಸಿಗಳು. ಇದೇನಾಯಿತು ಅಂದರೆ ಈಗ ನಮ್ಮ ತೋಟ ನೋಡೋಕೆ ಬರ್ತಾರಲ್ಲ, ತೋಟಕ್ಕೆ ಬರೋದು ನೋಡಿದಾಗ ಈಗ ನಾವೇನೇನು ನಮ್ಮ ತೆಂಗಿನ ತೋಟದಲ್ಲಿ ಯಾವ ಬೆಳೆ ಬೆಳೆದಿದ್ದೀನಿ ಅದೇ ಥರ ಅದೇ ಗಿಡಗಳನ್ನ ನಾನು ಯಾವ್ದು ಬರುತ್ತೆ ಯಾವುದು ಅದರಲ್ಲಿ ಕಸಿ ತೆಗೆದಾದ್ರೆ ಸರಿ, ಮತ್ತು ಆ ಗಿಡಗಳನ್ನ ನಾನು ಇಲ್ಲಿ ಇಟ್ಟು ಬಂದವರಿಗೆ 4-4 ಗಿಡ ಇದೆ. ಇಲ್ಲಿ ಈಗ ತೋಟ ನೋಡೋಕೆ ಬಂದವರಿಗೆ ಇದು ಬರುತ್ತೆ ಅಂದಾಗ ಈ ಗಿಡ ನಮ್ಮ ತೋಟದಲ್ಲಿ ಸಿಗಂಗಿರಬೇಕು. ಆಗ ಬಂದವ್ರಿಗೆ 4 ಗಿಡ ಕೊಡೋಂಗೆ ನನಗೂ ಉಪಕಸಬಾಗೂ ಆಗುತ್ತೆ, ನನಗೂ ಒಂದು ಸ್ವಲ್ಪ ಆದಾಯನೂ ಆಗುತ್ತೆ, ಮತ್ತು ಅವ್ರಿಗೆ ಗಿಡನೂ ಇಲ್ಲಿ ಸಿಗುತ್ತೆ ಅನ್ನೋದಂದರೆ ಅವ್ರಿಗೂ ಒಂದು ಸ್ವಲ್ಪ ಅನುಕೂಲನೂ ಆಗುತ್ತೆ. ಆದ್ದರಿಂದ ನನಗೆ ಈ ವರ್ಷದಿಂದ ಒಂದು ಸಣ್ಣದಾಗಿ ಒಂದು ನರ್ಸರಿ ಮಾಡೋಣ ಅಂತ ಒಂದು ಆಸೆ ಇದೆ. ಅದು ನಾನು ಏನು ನಮ್ಮ ತೋಟದಲ್ಲಿ ಹಾಕಿದ್ದೀನಲ್ಲ ಅದೇ ಗಿಡಗಳನ್ನ ಅಷ್ಟೇ, ಬೇರೆ ಯಾವುದೂ ಗಿಡಗಳನ್ನ ನಾನು ಇದು ಮಾಡೋಕ್ಕಾಗಲ್ಲ. ನಾನು ಈಗ ಏನೇನು ಗಿಡ ಹಾಕಿದ್ದೀನಿ ತೆಂಗೊಳಗೆ, ಅಡಿಕೆ ಒಳಗೆ ಯಾವ ಹಣ್ಣಿನ ಗಿಡ ಬರ್ತವೆ, ಮತ್ತು ಮೆಣಸು, ಏಲಕ್ಕಿ ಮತ್ತು ಹಣ್ಣಿನ ಗಿಡಗಳನ್ನ ನಾನೇ ಸಣ್ಣದಾಗಿ ಒಂದು ನರ್ಸರಿ ಮಾಡಿ ಉಪಕಸಬಾಗಿ ಮಾಡಿಕೊಂಡು ರೈತರಿಗೂ ಒಂದು ಅನುಕೂಲ ಆಗಲಿ ಅಂತೇಳಿ ಈ ವರ್ಷ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ ಸರ್. ನೋಡಿ ಸರ್, ಇವತ್ತಿನ ಜನ ಪೇಟೆ ಜನ ರೆಸಾರ್ಟು ಮತ್ತು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಯಾವ ರೀತಿ ದುಡ್ಡು ವೇಸ್ಟ್ ಮಾಡ್ತಾರೆ ಅಂದರೆ ಆ ರೆಸಾರ್ಟ್ಗೆ ನನ್ನ ತೋಟ ಕಡಿಮೆ ಇಲ್ಲ. ಯಾಕೆಂದರೆ ಯಾವ ಥರ ನೀರು ಬರುತ್ತೆ ಅಂದರೆ ಇದು ಆ ನೀರು ನೋಡೋದಕ್ಕೆ ಒಂದು ಸಂತೋಷ. ಆಮೇಲೆ ಈ ವಾತಾವರಣವೂ ಅಷ್ಟೇ, ಆ ಥರ ಗಿಡ ಮರ ಆ ನೀರು, ಆಮೇಲೆ ನೀರು ಅಷ್ಟೇ ನನ್ನ ತೋಟದಲ್ಲಿ ಬಂದು ಯಾವ ಥರ ಹೋಗುತ್ತೆ ಅಂದರೆ ತುಂಬಿ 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 ಆ ಕಡೆಯಿಂದ ಒಂದು ಕಡೆಯಿಂದಲೂ ಆ ಹೊಂಡ ಮತ್ತು ತಡೆಯಣೆ ಮತ್ತು ಮೂರು ಕಡೆಯಿಂದಲೂ ಯಾವ ಥರ ನೀರು, ಈ ಕಡೆ ಮನೆ, ಇದು ಎಲ್ಲ ಈ ಮಲೆನಾಡೇನು ಮಲೆನಾಡಿಗಿಂತ ಹೆಚ್ಚಾಗಿ ಈ ಮಳೆಗಾಲದಲ್ಲಿ ಆ ಥರ ಕಾಣುತ್ತೆ. ಇದೆಲ್ಲ ಮಳೆಗಾಲದಲ್ಲಿ ಜೂನ್ ಜುಲೈ ಟೈಮ್ನಲ್ಲಿ ತುಂಬಿ ತುಂಬ ಎತ್ತರಕ್ಕೆ ಹೋಗುತ್ತೆ, ಇಷ್ಟು ಬರುತ್ತೆ ಮಳೆಯಲ್ಲಿ ನೀರು. ಮತ್ತು ಚೆನ್ನಾಗೂ ಕಾಣುತ್ತೆ. ಆಮೇಲೆ ಹೆಂಗಿರುತ್ತೆ ಅಂದರೆ ನೀರು ಸಹ ಅಷ್ಟೇ ಇಂಗುತ್ತೆ. ಆಮೇಲೆ ಇದು ಯಾವ ರೆಸಾರ್ಟ್ಗೆ ನಮ್ಮದು ಈ ತೋಟ ಕಡಿಮೆ ಇಲ್ಲ ಸರ್. ಸರ್, ನಮ್ಮ ಶ್ರೀಮತಿ ಮಂಗಳ ಅಂತೇಳಿ ಈ ಕೃಷಿಗೆ ಎಷ್ಟು ಒಂದು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಎಲ್ಲ ಸಿಟಿಗೆ ಆಸೆ ಬಿದ್ದು ಮೊರೆ ಹೋಗಿ ಹೋಗ್ತಾ ಇದ್ದಾರೆ. ಸಿಟಿ ಹುಚ್ಚು ಜಾಸ್ತಿ ಇದೆ. ಸಿಟಿಗೆ ಸಾಲಕ್ಕೆ ಸಿಟಿಗೂ ಜನ ಇವತ್ತು ಹೆಣ್ಣುಗಳನ್ನ ಕೊಡ್ತಾಯಿದ್ದಾರೆ, ಹಳ್ಳಿಗಳು ಕೊಡೋದಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾಯಿದ್ದಾರೆ. ಈ ಹಳ್ಳಿಯಲ್ಲೂ ಸಹ ಪ್ರತಿಯೊಂದು ಮಾಡಿ ಹೆಂಗೆ ಅಂದರೆ ಈ ಸಿಟಿ ಜನಕ್ಕಿಂತ ಆರೋಗ್ಯವಾಗಿ ಯಾವ ಥರ ನಾವು ಪ್ಲ್ಯಾನ್ ಮಾಡಿ ಚಿಂತನೆ ಮಾಡಿ ಈ ಕಡಿಮೆ 4 ಎಕರೆ 3 ಎಕರೆ 1 ಎಕರೆ ಇದ್ದರೂ ಯಾವ ರೀತಿ ನಾವು ಮಾಡ್ಬೋದು ಅಂತ ಹೇಳಿ ಒಂದು ಹಸುನೂ ಆಗಲಿ, ಒಂದು ಕುರಿ ಆಗಲಿ, ಒಂದು ಕೋಳಿ ಆಗಲಿ, ಅವರು ಸಹ ಪ್ರತಿಯೊಂದರಲ್ಲೂ ಆದಾಯ ತೆಗೆಯೋಕ್ಕೆ ಅವ್ರ ಸಪೋರ್ಟ್ ಇಲ್ಲದವ್ರು ಯಾವುದೇ ಕಾರಣಕ್ಕೂ ಆಗಲ್ಲ. ಅವರು ಸಹ ಪ್ರತಿಯೊಂದರಲ್ಲೂ ಭಾಗಿಯಾಗಿದ್ದಾರೆ. ಪ್ರತಿಯೊಂದು ಸಹ ನಾನೊಂದು ಮಾಡಿದರೆ ಅವರೊಂದು ಮಾಡ್ಕೋತಾರೆ. ಈಗ ಕುರಿ ನಾನು ಎಲ್ಲರೂ ಹೊರಗಡೆ ಹೋಗಲೇಬೇಕು, ಕುರಿಗೆ ಹುಲ್ಲಾಕೋದು, ಕುರಿ ನೋಡ್ಕೊಳ್ಳೋದು, ಇಲ್ಲ ಕೋಳಿ ನೋಡ್ಕೊಳ್ಳೋದು, ತೋಟ ನೋಡ್ಕೊಳ್ಳೋದು, ಇಲ್ಲ ನೀರು ನೋಡ್ಕೊಳ್ಳೋದು, ಇಷ್ಟೆಲ್ಲದಕ್ಕೂ ಪ್ರತಿಯೊಂದಕ್ಕೂ ಸಹ ಅವರು ಸಾಥ್ ಮಾಡ್ತಾರೆ. ಈ ಬೇರೆಯವ್ರ ಥರ ನಾವು ಅವರು ಸಿಟಿ ಹುಚ್ಚು, ಸಿಟಿದು ಇದಕ್ಕೆ ಇದು ಮಾಡಿದೆಲ್ಲ ಅವ್ರಿಗೆ ಆ ಥರ ಆಸೆ ಇಲ್ಲ. ಆಮೇಲೆ ಇಲ್ಲಿ ಅಂದರೆ ಅವ್ರಿಗೆ ಪ್ರತಿಯೊಂದುವೇ ಅವ್ರಿಗೆ ಗೊತ್ತಾಗಿದೆ ಎಲ್ಲ. ಕೃಷಿಯಲ್ಲಿ ಆದಾಯ ಇದೆ, ಕೃಷಿಯಲ್ಲಿ ಆದಾಯ ತಗೋಬೋದು, ಕೃಷಿಯಲ್ಲಿ ಕೋಳಿಲ್ಲಾಗಲಿ ಕುರಿಲ್ಲಾಗಲಿ ಮತ್ತು ತೋಟದಲ್ಲಾಗಲಿ ನಾವು ಈಗ ಆಮೇಲೆ ಆರೋಗ್ಯಕ್ಕಾಗಲಿ ಮತ್ತು ನಾಲ್ಕು ಜನಕ್ಕೆ ಒಂದು ಮಾಹಿತಿ ಹೇಳೋದಾಗಲಿ ಮತ್ತು ನಾಲ್ಕು ಜನತವ ನಾವು ಅವರು ಬೆರೆಯೋದಾಗಲಿ ಆಮೇಲೆ ನಾಲ್ಕು ಎಲ್ಲದರಿಂದಲೂ ಒಂದು ಸ್ವಲ್ಪ ಆದಾಯನೂ ಸಹ ನಮಗೆ ವೃದ್ಧಿನ ತಂದುಕೊಟ್ಟಿದೆ ನನಗೆ ಈ ಸಮಗ್ರ ಕೃಷಿ ಅಂತಕ್ಕಂಥದ್ದು. ಅದಕ್ಕೆ ಇವರು ಸಹ ಬಹಳ ಮುಖ್ಯವಾಗಿ ಪ್ರತಿಯೊಂದು ಈ ಟ್ರಂಚಿಂಗ್ ಮೇಲೆ ನೀವು ಪಾಳ್ಯಕಾರ ಪದ್ಧತಿ ಮಾಡ್ಬೇಕಾದ್ರೂ ಅಷ್ಟೇ, ಈ ಬಾಳೆ ಸ್ಟಾರ್ಟ್ ಮಾಡಿದಾಗ್ಲಿಂದಲೂ ಸಹ ಇವರು ಪಾತಿ ಮಾಡೋಕ್ಕೂ ಗುದ್ಲಿ ಈ ಪ್ರತಿಯೊಂದು ಗುದ್ಲಿ ಕೆಲಸನೂ ಸಹ ಇವರು ಮಾಡ್ತಾರೆ. ಈ ಚಿಕ್ಕ ಮಗುವಿಗೆ ಹೆಂಗೆ ಈ ತೋಟದೊಳಗೆ ಏನೇನು ಹಾಕಿದ್ದೀವಿ ಅಂತ ಗೊತ್ತಿದೆ. ಯಾಕೆಂದರೆ ಈಗಿನ ಕಾಲ ಮಕ್ಕಳಿಗೆ ಏನೆಲ್ಲ ಅಭಿರುಚಿ ತೋರಿಸ್ತಾರೆ, ಅವ್ರಿಗೆ ಯಾವ ಗಿಡದಿಂದ ಗಿಡನ ಎಲ್ಲಿ ಬರುತ್ತೆ, ಇದೇನು ಭತ್ತನ ರಾಗಿನ ಹಣ್ಣಲ್ಲಿ ಹೆಂಗೆ ಬೆಳೀತಾರೆ, ಏನು ಬೆಳೀತಾರೆ. ಆಮೇಲೆ ಈಗಿನ ಕಾಲದ ಮಕ್ಕಳಿಗೆ ಹೆಂಗೆ ಅಂದರೆ ಪ್ರತಿಯೊಂದೂ ನಾವು ಸ್ಕೂಲಲ್ಲೇ ಒಂದು ಸ್ವಲ್ಪ ಒಂದು ಪಾಠಗಳಾಗಿ ಪರಿವರ್ತನೆ ಮಾಡಬೇಕು. ಯಾಕೆಂದರೆ ಅವ್ರಿಗೆ ಯಾವುದು ಕೃಷಿ ಬಗ್ಗೆ, ಕೃಷಿ ಬ್ರಹ್ಮಾಂಡ ಇದು ಸಣ್ಣದೊಂದಂತೂ ಅಲ್ಲ. ಕೃಷಿ ಪ್ರತಿಯೊಬ್ಬರೂ ಸಾಕೋಂಥದ್ದು, ಅನ್ನ ಹಾಕೋಂಥದ್ದು ಕೃಷಿ. ಅದರಿಂದ ಮಕ್ಕಳಿಗೆ ಈಗಿನ ಕಾಲದ ಮಕ್ಕಳು ಪೂರಾ ಹೆಂಗಾಗಿದ್ದಾರೆ ಅಂದರೆ ಸಿಟಿ ಮಾರುವಾಗಿ ಕೆಲವೆಲ್ಲ ಮರ್ತೇ ಹೋಗಿದ್ದಾರೆ, ಕೆಲವು ಗೊತ್ತೇ ಇಲ್ಲ ಕೆಲವರಿಗೆ. ಹಂಗಾಗಿ ಪರಿಚಯ ಮಾಡಿಕೊಡ್ಬೇಕಾಗಿರೋದು ಕೃಷಿ, ತೋಟ. ಈ ಥರ ನಮ್ಮಂಥ ತೋಟಗಳಿಗೆ ನಮ್ಮ ಮಕ್ಕಳಿಗೆ ಆಗಲಿ, ಊರ ಜನಕ್ಕೆ ಆಗಲಿ, ಶಾಲೆ ಮಕ್ಕಳಿಗೆ ಆಗಲಿ, ಈಗಿನ ಕಾಲದ ಮಕ್ಕಳಿಗೆ ಪ್ರತಿಯೊಂದು ಕೃಷಿದ ಪ್ರತಿಯೊಂದು ಪಾಠನಾಗಿ ಪರಿವರ್ತನೆಯಾಗಿ ಬಳಬೇಕು. ಮತ್ತು ಇದ್ರ ಬಗ್ಗೆ ತಿಳುವಳಿಕೆಯೂ ಸಹ ಅವರಿಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದರೆ ಭಾರಿ ಕಷ್ಟ ಆಗುತ್ತೆ. ಮುಂದೆ ಅನ್ನ, ನೀರು ಮತ್ತು ಕೆಲವು ಆರೋಗ್ಯದ ಬಗ್ಗೆ ಭಾರಿ ಪರಿಣಾಮ ಬೀರ್ತದೆ. ಈಗಲಿಂದಲೇ ಮಕ್ಕಳಿಗೆ ಒಂದು ತಿಳುವಳಿಕೆ ಸ್ವಲ್ಪ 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 ಕೊಡ್ತಾ ಇರೋದ್ರಿಂದ ಅವನ್ನೆಲ್ಲ ತಪ್ಪಿಸ್ಬೋದು.